ನಮಸ್ಕಾರ, ಇದು Manasare Kannada YouTube channel. Jamun seeds powder, ನೇರಳೆ ಹಣ್ಣಿನ ಬೀಜದ ಪುಡಿ. ಇದರಿಂದ ಆಗುವಂತಹ ಉಪಯೋಗಗಳು, ಲಾಭಗಳು ಏನೇನಿದೆ ಅನ್ನೋದನ್ನು ನಾವಿವತ್ತು ನೋಡೋಣ. ಭಾರತದ ಬ್ಲ್ಯಾಕ್ ಬೆರ್ರಿ ಎಂದೇ ಕರೆಯಲ್ಪಡುವಂತಹ ನೇರಳೆ ಹಣ್ಣನ್ನು ನೀವೆಲ್ಲ ತಿಂದೇ ಇರ್ತೀರ. ಆದರೆ ಈ ನೇರಳೆ ಹಣ್ಣಿನ ಬೀಜದಲ್ಲಿರುವಂತಹ ಆರೋಗ್ಯಕಾರಿ ಗುಣಗಳನ್ನು ನೀವು ತಿಳಿದಿದ್ದೀರಾ? ಹಾಗಾದರೆ ಇಲ್ಲಿ ನೋಡಿ, ನೇರಳೆ ಹಣ್ಣಿನ ಬೀಜದ ಪುಡಿಯಿಂದ ಏನೆಲ್ಲ ಲಾಭಗಳಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಆರೋಗ್ಯದ ಪ್ರಯೋಜನಗಳನ್ನು ಇದು ಹೆಚ್ಚಾಗಿ ನಮಗೆ ನೀಡುತ್ತೆ. ನೇರಳೆಯ ರಸಭರಿತವಾದ ತಿರುಳನ್ನು ಸಾಮಾನ್ಯವಾಗಿ ಸೇವಿಸಿರ್ತೀವಿ, ಆದರೆ ಬೀಜಗಳ ಪ್ರಯೋಜನಗಳ ಬಗ್ಗೆ ಅನೇಕರಿಗೆ ತಿಳಿದಿಲ್ಲ. ಬೀಜವನ್ನು ಒಣಗಿಸಿ ರುಬ್ಬೋದ್ರಿಂದ ಪಡೆಯಬಹುದಾದ ನೇರಳೆಯ ಬೀಜದ ಪುಡಿಯು ನಿಮ್ಮ ಒಟ್ಟಾರೆ ಯೋಗಕ್ಷೇಮವನ್ನು ಹೆಚ್ಚಿಸುವ ಪ್ರಬಲ ಅಂಶವಾಗಿದೆ. ಇದು ಮಧುಮೇಹಿಗಳಿಗೆ ಬಹಳ ಉಪಯೋಗಕಾರಿ. ಇದು ಇನ್ಸುಲಿನ್ ಉತ್ಪಾದನೆಯನ್ನು ಹೆಚ್ಚಿಸುವುದರ ಮೂಲಕ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಮಧುಮೇಹವನ್ನು ನಿರ್ವಹಿಸಲು ಇದು ಅತ್ಯುತ್ತಮ ನೈಸರ್ಗಿಕ ಪರಿಹಾರವಾಗಿದೆ. ಫೈಬರ್ ಅಂಶ ಹೆಚ್ಚಾಗಿ ಇರೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗಿ ಆಗುತ್ತೆ ಹಾಗೂ ತೂಕ ನಿರ್ವಹಣೆಗೂ ಕೂಡ ಈ ಪೌಡರ್ ತುಂಬ ಉಪಯೋಗಕಾರಿ. ಆ್ಯಂಟಿ ಆಕ್ಸಿಡೆಂಟ್ ಇದರಲ್ಲಿ ಹೆಚ್ಚಾಗಿದೆ. ಚರ್ಮ ಮತ್ತು ಕೂದಲಿಗೂ ಕೂಡ ಇದು ರಾಮಬಾಣ. ನೇರಳೆ ಬೀಜದ ಪುಡಿಯ ನಿಯಮಿತ ಸೇವನೆಯಿಂದ ಆರೋಗ್ಯಕರ ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಕಾಪಾಡುತ್ತದೆ. ಇದರಲ್ಲಿ protein, fibre, antioxidants, flavonoid, calcium, ಕಬ್ಬಿಣ, ರಂಜಕ, ಪೊಟ್ಯಾಷಿಯಂ, ಮ್ಯಾಂಗನೀಸ್, ವಿಟಮಿನ್ ಸಿ ಮತ್ತು ಬಿ ಸಿಕ್ಸ್ ಹಾಗೂ ಹಲವಾರು ಇತರ ಪೋಷಕಾಂಶಗಳಿಂದ ಕೂಡಿದೆ. ನೇರಳೆ ಹಣ್ಣು ಮಧುಮೇಹಿಗಳಿಗೆ ಹೆಚ್ಚು ಸೂಕ್ತ ಎಂಬ ವಿಚಾರ ನಿಮಗೆಲ್ಲ ತಿಳಿದೇ ಇದೆ. ಹಾಗೆ ಇದರ ಬೀಜವೂ ಸಹ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಎನ್ನುವುದು ಕೂಡ ಅಷ್ಟೇ ಸತ್ಯ. ಮತ್ತ್ಯಾಕೆ ತಡ, ಮಧುಮೇಹಿಗಳು ಇದರ ಉಪಯೋಗವನ್ನು ಪಡೆದುಕೊಳ್ಳಿ.